Kyle Gordy ಎಂಬ ಮೂವತ್ತೆರಡು ವರ್ಷದ ಅವಿವಾಹಿತ ಅಮೆರಿಕನ್ ವ್ಯಕ್ತಿ ಎಂಬತ್ತೇಳು ಮಕ್ಕಳ ತಂದೆಯಾಗಿದ್ದಾನೆ. ಈ ವಿಚಾರ ನಿಮ್ ತಲೆ ಕೆಡಿಸಬಹುದು. ಅಲ್ಲದೆ ಎಷ್ಟು ಹುಡುಗಿಯರ ಜೊತೆ ಈತ ಮಲಗಿರಬಹುದು ಅಂತ ಪ್ರಶ್ನೆ ಮೂಡಬಹುದು. ಹಾಗೇನೆ ಕೆಲವೊಂದಿಷ್ಟು ಹುಡುಗರಿಗೆ ಹೊಟ್ಟೆ ಉರಿದು ಬಿಡತ್ತೆ. ಹೌದು, ಈ ಸುದ್ದಿ ಹಂಡ್ರೆಡ್ ಪರ್ಸೆಂಟ್ ನಿಜ. Kyle Gordy ಎಂಬ ವೀರ್ಯದಾನಿಯಾಗಿ ಕೆಲಸ ಮಾಡ್ತಾನೆ. ಅನೇಕ ದಂಪತಿಗಳಿಗೆ ಈತ ಸಹಾಯ ಮಾಡ್ತಾನೆ. ಅಲ್ಲದೆ ಭವಿಷ್ಯದಲ್ಲಿ ನೂರು ಮಕ್ಕಳ ತಂದೆಯಾಗುವ ಕನಸನ್ನ ಹೊತ್ತಿರುವ ಇವರು ಈ ಕೆಲಸಕ್ಕೆ ಒಂದು ರೂಪಾಯಿ ಹಣ ತೆಗೆದುಕೊಳ್ಳೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ನೂರು ಮಕ್ಕಳಿಗೆ ತಂದೆಯಾಗೋದು Kyle ಕನಸು. ಈ ಶತವೀರ ಪ್ರಪಂಚದಾದ್ಯಂತ ಮಕ್ಕಳಿಲ್ಲದ ದಂಪತಿಗೆ ಸಹಾಯ ಮಾಡುತ್ತಿದ್ದಾನೆ. ಅವರ ಮುಖದಲ್ಲಿ ನಗುವನ್ನು ತರ್ತಿದ್ದಾನೆ. ಜನರು ನಿರಂತರವಾಗಿ ಇವರ ಸಹಾಯವನ್ನ ಕೇಳ್ತಿದ್ದಾರೆ. ಇಲ್ಲ ಅನ್ನದೆ ಎಲ್ಲರಿಗೂ ವೀರ್ಯ ನೀಡ್ತಾನೆ. The ಸನ್ ವೆಬ್ಸೈಟ್ನ ವರದಿಯ ಪ್ರಕಾರ ಕ್ಯಾಲಿಫೋರ್ನಿಯಾದ ಮೂವತ್ತೆರಡು ವರ್ಷದ Kyle Gordy ಇದುವರೆಗೆ ಎಂಬತ್ತೇಳು ಮಕ್ಕಳಿಗೆ ತಂದೆಯಾಗಿದ್ದಾರೆ. ಈತನ ಮಕ್ಕಳು ವಿಶ್ವದ ವಿವಿಧ ಭಾಗಗಳಲ್ಲಿ ವಾಸಿಸುತ್ತಿದ್ದಾರೆ. ಶೀಘ್ರದಲ್ಲೇ ನೂರು ಮಕ್ಕಳ ತಂದೆಯಾಗುವ ಗುರಿ ಹೊಂದಿದ್ದಾನೆ ಅಂತ ತಿಳಿದು ಬಂದಿದೆ. ಯುಕೆಯ ನೀಡ್ ಟು ನೋ ವೆಬ್ಸೈಟ್ನೊಂದಿಗೆ ಮಾತನಾಡಿದ Kyle, ಎಷ್ಟು ಮಕ್ಕಳಿಗೆ ತಂದೆಯಾಗಿರೋದು ನನಗೆ ತುಂಬಾ ಸಂತೋಷವಾಗಿದೆ ಅಂತ ಹೇಳಿದ್ದಾರೆ. Kyle Gordy ಇನ್ನು ಎಷ್ಟು ಮಕ್ಕಳಿಗೆ ತಂದೆಯಾಗಬೇಕು ಎಂಬ ಗುರಿಯನ್ನ ಹೊಂದಿಲ್ವಂತೆ. ಆದಷ್ಟು ಸಹಾಯ ಮಾಡುವ ಗುಣ ಅವರದ್ದು ಅಂತ ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ Kyle ಬಿ ಪ್ರೆಗ್ನೆಂಟ್ now ಎಂಬ ವೆಬ್ಸೈಟ್ ಅನ್ನ ಹೊಂದಿದ್ದಾರೆ. ಅಲ್ಲಿ ಜನರು ಅವರನ್ನ ಸಂಪರ್ಕಿಸುತ್ತಾರೆ. ಇದಲ್ಲದೆ ಈತ ತನಗಾಗಿ ಜೀವನ ಸಂಗಾತಿಯನ್ನ ಹುಡುಕ್ತಿದ್ದಾನೆ. ಕಳೆದ ವರ್ಷ ಅವರ ಹುಡುಗಿಯನ್ನ ಪ್ರೀತಿಸ್ತಿದ್ರು, ಆದ್ರೆ ಬ್ರೇಕಪ್ ಆಯ್ತು. ವರದಿಯ ಪ್ರಕಾರ ಸ್ವೀಡನ್, ನಾರ್ವೆ, ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ನಲ್ಲಿ ಈ ವರ್ಷ ಹದಿನಾಲ್ಕು ಶಿಶುಗಳು ಜನಿಸುತ್ತವೆಯಂತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.